ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಲಕ್ಷ್ಮೀ ದೇವಿಯ ವಿಗ್ರಹಕ್ಕೆ ಸಂಬಂಧಿಸಿದ ಕೆಲವು ವಿಶೇಷ ವಿಷಯಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಕಾಪಾಡಿಕೊಳ್ಬೇಕು ಮತ್ತು ಆಕೆಯ ಒಂದು ಆರಾಧನೆಯ ಪೂರ್ಣ ಫಲವನ್ನು ಸಹ ನೀವು ಪಡಿಬೇಕು ಅಂತಂದರೆ ಕೆಲವು ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಳೇಬೇಕು. ಸೊ ವಿಗ್ರಹದ ಬಗ್ಗೆ ಇರುವಂಥ ವಿಷಯಗಳು ಏನು, ಮನೆಯಲ್ಲಿ ಯಾವ lakshmiphoto ವಿಗ್ರಹವನ್ನು ಇಡಬೇಕು, ಇದೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರ ಆಗ್ತವೆ, ವೈವಾಹಿಕ ಜೀವನದಲ್ಲಿ ಸಂತೋಷ ಅನ್ನೋದು ತುಂಬಿರುತ್ತೆ. ಅಷ್ಟೇ ಅಲ್ಲ, ಸಾಕಷ್ಟು ಪೂಜೆ ಮಾಡಿದ ನಂತರವೂ ಮನೆಯಲ್ಲಿ ಒಂದು ತುಂಬ ರೀತಿಯ ಒಂದು ಕಷ್ಟಗಳು ಒದ ಒದಗ್ತಾ ಇರ್ತವೆ. ಯಾಕೆ ಅಂತ ಗೊತ್ತಿರೋದಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ, ಅನೇಕ ಬಾರಿ ಜನರು ತಿಳಿದು ತಿಳಿಯದು ಕೆಲವು ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಇದರಿಂದ ಅವರು ಪೂಜೆಯ ಫಲವನ್ನು ಪಡೆಯೋದಿಲ್ಲ. ಲಕ್ಷ್ಮೀ ದೇವಿಯ ವಿಗ್ರಹದ ಕುರಿತು ಅನೇಕ ಬಾರಿ ತಪ್ಪುಗಳು ಸಂಭವಿಸ್ತಾನೆ ಇರುತ್ತೆ. ಆದ್ದರಿಂದ ಈ ಒಂದು ಲಕ್ಷ್ಮೀ ದೇವಿಯ ವಿಗ್ರಹಕ್ಕೆ ಸಂಬಂಧಿಸಿದ ಕೆಲವು ವಿಷಯಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಕಾಪಾಡಿಕೊಳ್ಬಹುದು, ಆಕೆಯ ಒಂದು ಆರಾಧನೆಯ ಪೂರ್ಣ ಫಲವನ್ನು ನೀವು ಪಡ್ಕೋಬಹುದು. ಲಕ್ಷ್ಮೀ ದೇವಿಯ ಒಂದು ವಿಗ್ರಹದ ಬಗ್ಗೆ ಧರ್ಮ ಗ್ರಂಥಗಳ ಪ್ರಕಾರ ನಿಮ್ಮ ಮನೆಯಲ್ಲಿ ಇರುವಂಥ ವಿಗ್ರಹ ಹೆಬ್ಬೆರಳಿನ ಎತ್ತರಕ್ಕೆ ಮಾತ್ರ ಸ್ಥಾಪಿಸಬೇಕು. ಹೆಬ್ಬೆರಳಿಗಿಂತ ಹೆಚ್ಚಾಗಿ ಉದ್ದ ಇರಬಾರ್ದು. ಹಾಗೆ ನಿಮ್ಮ ಮನೆಯಲ್ಲಿ ನೀವು ಎತ್ತರದ ಅಥವಾ ದೊಡ್ಡ ವಿಗ್ರಹವನ್ನು ಸ್ಥಾಪಿಸಿದ್ರೆ ಅದರ ಆರಾಧನೆಯ ನಿಯಮಗಳನ್ನು ನೀವು ಕಠಿಣ, ತುಂಬ ಕಠಿಣವಾಗಿರುತ್ತೆ. ಅದನ್ನು ನೀವು ಆ ಆ ನಿಯಮಗಳನ್ನು ಪಾಲಿಸಲೇಬೇಕು. ಸೊ ನಂತರ ಅವುಗಳನ್ನು ಪೂರ್ಣಗೊಳಿಸ್ತಾ ಇದ್ದರೆ, ಪೂರ್ಣಗೊಳಿಸದಿದ್ದರೆ ವಿಗ್ರಹವು ದೋಷಪೂರಿತ ವಿಗ್ರಹವಾಗ್ಬಿಡುತ್ತೆ. ಹಾಗಾಗಿ ಹೆಬ್ಬೆರಳಿನಷ್ಟು ಒಂದು ಎತ್ತರದಷ್ಟು ಮಾತ್ರ ನೀವು ವಿಗ್ರಹವನ್ನು ಇಟ್ಕೋಬೇಕು. ಹಾಗೆ ಗಣೇಶನನ್ನು ಮೊದಲ ಪೂಜೆ ಪೂಜೆಗೆ ಒಂದು ಅರ್ಹ ಅಂಥೇಳಿ ಕರೀತಾರೆ. ಸೊ ಯಾವುದೇ ದೇವರನ್ನ ದೇವತೆಗಳನ್ನು ಪೂಜಿಸೋ ಮುನ್ನ ಗಣೇಶನನ್ನು ನೀವು ಪೂಜಿಸುವ ಸಂಪ್ರದಾಯ ಇದೆ. ಅದೇ ರೀತಿ ಲಕ್ಷ್ಮೀ ಪೂಜೆಯಲ್ಲೂ ಕೂಡ ಅಥವಾ ಲಕ್ಷ್ಮಿಯನ್ನು ಪೂಜಿಸುವ ಮುನ್ನ ನೀವು ಭಗವಾನ್ ಗಣೇಶನನ್ನು ಪೂಜಿಸಬೇಕು. ಆದರೆ ಇದರಲ್ಲಿ ನೀವು ನೆನಪಿಟ್ಕೊಳ್ಬೇಕಾದಂಥ ವಿಷಯ ಏನಂತಂದರೆ, ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಮತ್ತು ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹವನ್ನು ಜೊತೆಯಲ್ಲಿ ಇಟ್ಟು ಪೂಜೆ ಮಾಡಬಾರ್ದು. ಗಣೇಶನ ವಿಗ್ರಹವನ್ನು ಪ್ರತ್ಯೇಕವಾಗಿ ಪೂಜಿಸಿ ಮತ್ತು ಲಕ್ಷ್ಮಿಯ ವಿಗ್ರಹವನ್ನು ಪ್ರತ್ಯೇಕವಾಗಿ ಪೂಜಿಸಬೇಕು. ಅಕ್ಕಪಕ್ಕ ಜೊತೆಯಲ್ಲಿ ಇದನ್ನು ಇಡಬಾರ್ದು. ಹಾಗೆ ಅದೇ ಸಮಯದಲ್ಲಿ ಗೂಬೆಯ ಮೇಲೆ ಸವಾರಿ ಮಾಡ್ತಾ ಇರುವಂಥ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಪ್ರತಿಮೆ ಆಗಿರ್ಬೋದು ಮನೆಯಲ್ಲಿ ನೀವು ಇಡಬಾರ್ದು. ಇದು ನಿಮ್ಮ ಮನೆಯಲ್ಲಿ ಹಣದ ಅಸ್ಥಿರತೆಗೆ ಕಾರಣವಾಗುತ್ತೆ.
ಹಾಗೆಯೇ ನೀವು ನಿಂತಿರುವ ವಿಗ್ರಹ ಅಥವಾ ತಾಯಿ ಲಕ್ಷ್ಮಿಯ ಚಿತ್ರವನ್ನು ನಿಮ್ಮ ಮನೆಯಲ್ಲಿ ಎಂದಿಗೂ ಇಡಬೇಡಿ. ಇದರಿಂದ ನೀವು ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಸ್ಥಾಪಿಸಿದಾಗಲೆಲ್ಲ ಅದು ಕುಳಿತುಕೊಳ್ಳುವ ಭಂಗಿಯಲ್ಲಿ ಇರಬೇಕು. ನಿಂತಿರುವ ಒಂದು ಲಕ್ಷ್ಮೀ ದೇವಿಯ ಒಂದು ವಿಗ್ರಹವನ್ನು ಮನೆಯಲ್ಲಿ ಇಡಬಾರ್ದು. ಹಾಗೆ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಮನೆಯಲ್ಲಿ ಇರಿಸಿದಾಗಲೆಲ್ಲ ಅದನ್ನು ಎಂದಿಗೂ ಗೋಡೆಗೆ ಅಂಟಿಕೊಳ್ಳುವಂತೆ ಅಥವಾ ತಾಕುವಂತೆ ಇಡಬಾರ್ದು. ತಾಯಿಯ ಪ್ರತಿಮೆ ಮತ್ತು ವಿಗ್ರಹವು ಗೋಡೆಯಿಂದ ಕನಿಷ್ಠ ಒಂದು ಇಂಚಾದರೂ ದೂರ ಇರಬೇಕು. ಹಾಗೆ shukravara ವನ್ನು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ದಿನ ಅಂತ ಹೇಳಿ ನಾವು ಕರಿತೇವೆ. ಪ್ರತಿ shukravara ತಾಯಿಯನ್ನು ಸಂಪೂರ್ಣ ವಿಧಿ ವಿಧಾನಗಳಿಂದ ಭಯ ಭಕ್ತಿಗಳಿಂದ ಪೂಜಿಸಿದರೆ ಆರ್ಥಿಕ ಸಮೃದ್ಧಿ ನಿಮಗೆ ಹೆಚ್ಚಾಗಿ ಬರುತ್ತೆ. ಸಮೃದ್ಧಿ ಸಂತೋಷ ಅನ್ನೋದು ಮನೆಯಲ್ಲಿ ಇರ ಯಾವಾಗಲೂ ಇರುತ್ತೆ. ಲಕ್ಷ್ಮೀ ಪೂಜೆಯು ವ್ಯಕ್ತಿಗೆ ಕೀರ್ತಿಯನ್ನು ತಂದುಕೊಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಈ ಒಂದು ವಿಷಯಗಳ ಮೇಲೆ ನೀವು ಗಮನವನ್ನು ಹರಿಸಲೇಬೇಕು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.